ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ತಪ್ಪದೆ ಕತೆನ ಕೇಳಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿದ ನಂತರ ಕತೆ ಹೇಗೆ ಅನ್ನಿಸ್ತಿದೆ ಅಂತ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಕಮೆಂಟ್ ಹಾಕಿದಾಗ ಕತೆ ಯಾವ ಥರ ಬರ್ತಿದೆ ಅಂತ ತಿಳ್ಕೊಂಡಾಗಲೇ ಅಲ್ವಾ ನಮಗೂ ಕತೆ ಹಾಕೋಕೆ ಇಂಟ್ರೆಸ್ಟ್ ಬರೋದು. ಸೊ ಕತೆ ಶುರು ಮಾಡೋಣ. ಹೃದಯ ಸಾಮ್ರಾಟ್ ಎಪಿಸೋಡ್ 59. ಸಾಮ್ರಾಟ್ ಮಾತು ಆಚೆ ಇದ್ದ ಹೃದಯಾಳ ಕರ್ಣಳಿಗೆ ತಲುಪಿ ಅವಳ ಹೃದಯ ಹಿಂಡಿತು. ಇನ್ನು ಭಾವನೆಗಳನ್ನು ಹತ್ತಿಕ್ಕದೆ ಸಾಮ್ರಾಟ್ ಎಂದು ಕೂಗಿದಳು ಅಲ್ಲಿಂದಲೇ ಕಣ್ಣೀರು ತೊಡೆದುಕೊಂಡು. ಅವಳ ಕಡೆ ನೋಟ ಬೀರಿದ. ಕರ್ದ್ಯಾ ಎನ್ನುವಂತೆ. ಹೌದೆಂದು ತಲೆಯಾಡಿಸಿ, ಇಂದು ನಮ್ಮ ಮಗಳ ಹುಟ್ಟಿದ ದಿನ ಅಲ್ವಾ, ಆದರೆ ನಿಂಗೆ ಒಂದು ರೀತಿಯ ಗಿಫ್ಟ್ ಮತ್ತು ಸಂತೋಷದ ವಿಷಯ ಹೇಳ ಬಯಸುವೆ. ಈ ಕ್ಷಣ ಅವಳ ಮುಖದಲ್ಲಿ ಅಪಾರ ಖುಷಿ ಕಂಡಿತ್ತು ಅವನಿಗೆ. ಬನ್ನಿ ಮತ್ತೆ ಸನ್ನೆಯಲ್ಲೇ ಕರೆದಳು ಅವನನ್ನು. ಗೊಂದಲದಿಂದ ಅವಳನ್ನು ಹಿಂಬಾಲಿಸಿದ ಸಾಮ್ರಾಟ್. ಯಾಕೋ ಮಾತುಗಳು ಬೇಡವಾಗಿತ್ತವನಿಗೆ. ತನ್ನ ರೂಮಿನಲ್ಲಿ ಹೇಳಿದಂತೆ ಹೊಗೆಯಾಡುವ ಕಾಫಿ ಇಟ್ಟಿದ್ರು ಭಟ್ರು. ಅವರು ಇಟ್ಟಿದ್ದ ಕಾಫಿ ಒಂದು ಕಪ್ ಅವನಿಗೆ ನೀಡಿ ಮತ್ತೊಂದು ಕಪ್ ತಾನು ಹೀರುತ್ತಾ ಮಾತು ಶುರು ಮಾಡಿದ್ಲು. ಅವಳಿಗೆ ಒಂದು ಕ್ಷಣ ಬ್ರೇಕ್ ಬೇಕಿತ್ತು ಅನ್ನಿಸಿತು ಆಗಲೇ ಆತನಿಗೆ. ಅಣ್ಣ ನಮ್ಮಿಬ್ಬರನ್ನ ತುಂಬ ಚೆನ್ನಾಗಿ ನೋಡ್ಕೋತಿದ್ದ. ಅತ್ತಿಗೆಗೆ ಮಧ್ಯರಾತ್ರಿ ಹೆರಿಗೆ ನೋವು ಶುರುವಾಯಿತು. ಅಪ್ಪ ನನ್ನನ್ನು ಕರ್ಕೊಂಡು ಹೋಗೋದು ಬೇಡ, ಇಲ್ಲೇ ಇರು ಅಂದರು. ಇಬ್ಬರಿಗೂ ದಿನಗಳೇ ಆಗ. ಆದರೆ ಅಣ್ಣ ನನ್ನ ಬಿಟ್ಟಿರಲಿಲ್ಲ. ಪ್ರತಿ ಕ್ಷಣ ಕಣ್ರೆಪ್ಪೆ ಹಾಗೆ ಕಾಪಾಡ್ತಿದ್ದವನು ಹೇಗೆ ತಾನೇ ಬಿಟ್ಟು ಹೋಗ್ತಾನೆ. ನನ್ನನ್ನೂ ಜೊತೆ ಕರ್ಕೊಂಡು ಹೋದ. ಕಂಗ್ರಾಟ್ಸ್ ಮಿಸ್ಟರ್ ರುದ್ವೇಗ್, ನಿಮಗೆ ಗಂಡು ಮಗು, ಡಾಕ್ಟರ್ ಖುಷಿಯಿಂದ ವಿಶ್ ಮಾಡಿದ್ರು. ಎಲ್ಲರ ಮುಖದಲ್ಲೂ ಹೇಳತೀರದ ಖುಷಿ ಮನೆ ಮಾಡಿತ್ತು. ಡಾಕ್ಟರ್, ನಾವು ಅತ್ತಿಗೆನ ನೋಡಬಹುದಾ? ಹೇಗಿದ್ದಾರೆ ಅತ್ತಿಗೆ? ಹೃದಯ ಕೇಳಿದ್ಲು. ಚೆನ್ನಾಗಿದ್ದಾರೆ, ಇವಾಗಲೇ ಬೇಡ, ಪೇಷಂಟ್ಗೆ ಎಚ್ಚರವಾದ ಮೇಲೆ ಹೋಗಿ. ಡಾಕ್ಟರ್ ಅಲ್ಲಿಂದ ಹೊರಟೋದ್ರು. ಅಣ್ಣ, ಅಂತೂ ನಾನು ಅತ್ತೆ ಆಗ್ಬಿಟ್ಟೆ ಎನ್ನುವ ಹೃದಯ ಮಾತಿಗೆ, ಅಷ್ಟೇ ಅಲ್ಲ, ನಾನು ತಾತನಾಗ್ಬಿಟ್ಟೆ ಎಂದು ಅಪ್ಪ ಕೂಡ ವಿಪರೀತ ಖುಷಿ ವ್ಯಕ್ತಪಡಿಸಿದ್ರು. ಆದರೆ ಅಣ್ಣ ಕೊಂಚ ಬೇಸರವಾಗಿದ್ದ. ಯಾಕಣ್ಣ ಒಂಥರ ಇದೆಯಾ, ನೀನು ಅಪ್ಪ ಆಗಿದೆಯಾ ಕಣೋ, ಅವನ ಭುಜ ಅಲುಗಿಸಿ ಕೇಳಿದ್ದೆ. ನಾನು ನನ್ನಮ್ಮನ ನಿರೀಕ್ಷೆಯಲ್ಲಿದ್ದೆ ದಯಾ. ಮೋಸ್ಟ್ಲಿ ಅಮ್ಮನಿಗೆ ನಮ್ಮ ಜೊತೆಗೆ ಇರೋಕೆ ಇಷ್ಟ ಇಲ್ಲ ಅನ್ಸುತ್ತೆ, ಅದಕ್ಕೆ ಮತ್ತೆ ಹುಟ್ಟು ಬಂದಿಲ್ಲ. ಅವನ ಕಣ್ಣಲ್ಲಿ ನೀರಾಡಿತ್ತು. ಛೇ ಛೇ, ಹಾಗ್ಯಾಕೆ ಅನ್ಕೋತೀಯ, ಅಮ್ಮ ನೆಕ್ಸ್ಟ್ ಟೈಮ್ ಬರಬಹುದು ಅಣ್ಣ. ಮೋಸ್ಟ್ಲಿ ನನ್ನಮ್ಮನಿಗೂ ನಿನ್ನ ಹಾಗೆ ಅಣ್ಣ ಬೇಕಿತ್ತು ಅನ್ಸತ್ತೆ, ಅದಕ್ಕೆ.
ತರ್ಲೆ ಎಂದು ನನ್ನ ತಲೆಗೆ ಮೊಟಕಿ ನನ್ನನ್ನು ಅಪ್ಪಿಕೊಂಡ. ಅಪ್ಪ ಸದಾ ಹೀಗೆ ಇರಲಿ ನಿಮ್ಮ ಬಾಂಧವ್ಯ ಎಂದು ಮನಸಾರೆ ಹರಸಿ ದೇವರಿಗೆ ಹರಕೆಯನ್ನು ಹೊತ್ತಿದ್ರು. ಅದಾಗಿ ಮೂರನೇ ದಿನ ನಂದಿನಿ ಅತ್ತಿಗೆಯನ್ನು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ತೆರಳಲು ಎಲ್ಲ ತಯಾರಿ ಮಾಡಿದ್ವಿ. ಆ 3 ದಿನ ನಾವು ಪಟ್ಟ ಸಂತೋಷ ಅಷ್ಟಿಷ್ಟಲ್ಲ. ನಂದಿನಿ ಅತ್ತಿಗೆಯನ್ನು ಮುಂದೆ ಆರಾಮಾಗಿ ಕೂರಿಸಿ ಮಗುವನ್ನು ಅಪ್ಪ ಪಡೆದು ಹಿಂದಿನ ಸೀಟ್ನಲ್ಲಿ ನನ್ನ ಜೊತೆ ಕೂತಿದ್ರು. ಅಣ್ಣ ತಾನೇ ನಿಧಾನವಾಗಿ ಡ್ರೈವಿಂಗ್ ಮಾಡ್ತಿದ್ದ. ಆದರೆ ಮಾರ್ಗ ಮಧ್ಯದಲ್ಲೇ ಯಮಗಾತ್ರದ ಲಾರಿ ಮತ್ತು ಕಾರು ಮೂರು ಒಂದಕ್ಕೊಂದು ಡಿಕ್ಕಿ ಹೊಡೆದಿದ್ವು. ಅಷ್ಟೇ ನನಗೆ ಪ್ರಜ್ಞೆ ಬಂದಾಗ ಹಾಸ್ಪಿಟಲ್ನಲ್ಲಿದ್ದೆ. ಆ ಕ್ಷಣ ವಿಪರೀತ ಹೆರಿಗೆಯ ನೋವು ನನ್ನ ಬಾಧಿಸ್ತಿತ್ತು ಸಾಮ್ರಾಟ್. ಅಪ್ಪ ಅನು ಬಳಿ ಹೋಗಿದ್ರು ಅಂತ ಕಾಣತ್ತೆ. ಆಗ ನನಗೆ ಧೈರ್ಯ ಹೇಳುವ ಒಂದು ಜೀವವೂ ನನ್ನ ಬಳಿ ಇರಲಿಲ್ಲ. ಅಣ್ಣ, ಕ್ಷಿತ್, ನಂದಿನಿ ಅತ್ತಿಗೆ ಯಾರೂ ಇರಲಿಲ್ಲ. ಎಲ್ಲೋದ್ರೂ ಆ ಕ್ಷಣ ನನಗೂ ಗೊತ್ತಿಲ್ಲ. ಒಂದು ರೀತಿ ಭಯ, ನೋವು, ತುಂಬ ತುಂಬ ಹೆದರಿಬಿಟ್ಟಿದ್ದೆ ಸಾಮ್ರಾಟ್ ಅಂದು. ನನಗೆ ತಾಯಿಯ ಅವಶ್ಯಕತೆ ಎಷ್ಟಿದೆ ಎಂದು ಅಂದು ಮತ್ತಷ್ಟು ಅರ್ಥವಾಯಿತು. ಅವಳ ಕಣ್ಣಲ್ಲಿ ಜಾರುತ್ತಿದ್ದ ಕಂಬನಿ ಒರೆಸಿಕೊಂಡ್ಳು. ಅಂದು ಜೀವನದಲ್ಲಿ ಮತ್ತೆಂದೂ ನೋಡಬಾರ್ದೆಂದು ನಿರ್ಧರಿಸಿದ ಮುಖ ನೋಡಿದೆ. ಆ ಮುಖದಲ್ಲಿ ಕಂಡದ್ದು ಮಾತ್ರ ಬರೀ ನೋವಿನ ಗೆರೆಗಳೇ. ಬಾಗಿಲಿನ ಎದುರೇ ಅವರು ನಿಂತದ್ದು. ಮಗು ಹುಟ್ಟಿದ ತಕ್ಷಣ ಅಪ್ಪನಿಗೆ ತೋರಿಸಲು ಮಗು ತಗೊಂಡೋದ ನರ್ಸ್ ಅಂದು ಆ ವ್ಯಕ್ತಿ ಕೈಗೆ ನನ್ನ ಮಗು ನೀಡಿದ್ಲು. ಯಾಕೆ ಅಂತ ಆಗ ಗೊತ್ತಾಗಲಿಲ್ಲ. ಆದರೆ ಹೊರಡುವ ಮುನ್ನ ನಾನೇ ಕೇಳಿದ್ದಕ್ಕೆ ನಿಮ್ಮ ಅಪ್ಪ ಕಾಣಲಿಲ್ಲ, ಕರೆತರುವ ಸಲುವಾಗಿ ನೀಡಿದ್ದೆ ಎಂದಿದ್ಲು. ಆದರೆ ಅವಳು ನೀಡಿದ್ದು ಯಾರಿಗೆ ಗೊತ್ತಾ ಸಾಮ್ರಾಟ್? ಅವನನ್ನೇ ನೋಡುತ್ತಾ ಪ್ರಶ್ನಿಸಿದ್ಲು. ಅವಳನ್ನೇ ಗೊಂದಲದ ಮುಖ ಮಾಡಿ ನೋಡುತ್ತಾ ತಲೆ ತಿರುಗಿಸಿದ, ಗೊತ್ತಿಲ್ಲ ಎನ್ನುವಂತೆ. ಅವಳ ಜನ್ಮಕ್ಕೆ ಕಾರಣವಾದ ಅವರ ಗುಣ ರೂಪವನ್ನೇ ಬಳುವಳಿಯಾಗಿ ಪಡೆದವರನ್ನ ಮೊದಲನೇ ಬಾರಿ ಅವಳ ತಂದೆಯ ಬೆಚ್ಚನೆ ಅಪ್ಪುಗೆಯನ್ನೇ ಅವಳು ಪಡೆದಿದ್ಲು. ಅಂದು ನೀವು ಯಾಕೆ ಅಲ್ಲಿಗೆ ಬಂದಿದ್ರಿ ನನಗೆ ಗೊತ್ತಿಲ್ಲ ಸಾಮ್ರಾಟ್. ಆದರೆ ನರ್ಸ್ ನಿಮಗೆ ಅಂದು ನೀಡಿದ ಮಗು ಕಳೆದ ಗಳಿಗೆಯಲ್ಲಿ ನನ್ನುದರದಿಂದ ಜನಿಸಿದ ನಿಮ್ಮ ಮಗಳನ್ನೇ. ಅವಳನ್ನು ಹುಟ್ಟಿದ ತಕ್ಷಣ ನರ್ಸ್ ಹೊರತುಪಡಿಸಿ ಅವಳನ್ನು ಲಾಲಿಸಿದ್ದು ನೀವೇ. ನಿಮ್ಮ ಬೆಚ್ಚನೆಯ ಅಪ್ಪುಗೆಯೇ ಅವಳಿಗೆ ಭೂಮಿಗೆ ಬಂದ ನಂತರ ಸಿಕ್ಕ ಮೊದಲ ಅಪ್ಪುಗೆ. ಅಂದು ನಾನೆಲ್ಲವನ್ನೂ ನೋಡಿದೆ, ಆದರೆ ಹೇಳುವ ಸಾಹಸ ಮಾಡಲಿಲ್ಲ. ನಿಮ್ಮ ಮಗಳ ಪುಟ್ಟ ಪುಟ್ಟ ಕೈ, ಪುಟ್ಟ ಪುಟ್ಟ ಕಾಲು ನಮ್ಮೆಲ್ಲರಿಗಿಂತ ಮೊದಲು ನೋಡಿದ್ದು, ಮುದ್ದಿಸಿದ್ದು ನೀವೇ. ಅಂದು ನೀವು ಅವಳಿಗೆ ಒಂದು ಬೆಚ್ಚನೆ ಮುತ್ತು ನೀಡಿ ಎದೆಗೆ ಅವಚಿಕೊಂಡಾಗ ಅಳುವುದನ್ನೇ ನಿಲ್ಲಿಸ್ಬಿಟ್ಟಿತ್ತು ಆ ಪುಟ್ಟ ಎಳೆಯ ಕಂದ. ಹುಟ್ಟುವಾಗ ಮಾತ್ರವಲ್ಲ, ಹುಟ್ಟಿದ ನಂತರವೂ ನಿಮ್ಮದೇ ಗುಣಗಳನ್ನು ಹೊತ್ತಿದ್ದಾಳೆ. ಹುಡುಕಿದ್ರೂ ಅವಳಲ್ಲಿ ನನ್ನ ಒಂದೇ ಒಂದು ಗುಣ ಇಲ್ಲ. ಎಷ್ಟೋ ಬಾರಿ ನಾನೇ ಆಶ್ಚರ್ಯಪಟ್ಟಿದ್ದುಂಟು. ರೂಪದಲ್ಲಿ ಗುಣದಲ್ಲಿ ಎಲ್ಲವೂ ಮಿಸ್ಟರ್ ಸಾಮ್ರಾಟ್ ಹಾಗೆ.
ಇಷ್ಟನ್ನು ಹೇಳುವಾಗ ಅವಳ ಕಂಠ ಗದ್ಗದಿತವಾಗಿತ್ತು. ಯಾಕೆ ಬಂದಿದ್ರಿ ಸಾಮ್ರಾಟ್ ಮತ್ತೆ ಅಲ್ಲಿಗೆ? ನಾನೆಂದು ಮತ್ತೆ ನಿಮ್ಮನ್ನು ನೋಡಬಾರದೆಂದೇ ನಿರ್ಧರಿಸಿದ್ದೆ. ಆದರೆ ನನ್ನ ಜೀವನದ ಮುಖ್ಯ ಘಟ್ಟದಲ್ಲೇ ಯಾಕೆ ನೀವು ಬರ್ತೀರಿ? ನನ್ನ ಕಣ್ಮುಂದೆ ನನಗೆ ಅರ್ಥವಾಗ್ತಿಲ್ಲ. ಒಂದು ಸಾರಿ ಅಲ್ಲ, ಪ್ರತಿ ಸಾರಿ ನಾನು ಅಂತಹ ಕ್ಲಿಷ್ಟಕರ ಸಂದರ್ಭದಲ್ಲೇ ನನ್ನ ಮುಂದೆ ಇರ್ತೀರಿ ನೀವು ಯಾಕೆ? ಇಂದು ನೀವು ದುಃಖ ಪಡ್ತಿದ್ರಲ್ಲ, ಅದಕ್ಕೆ ನಿಮ್ಮ ಮಗಳು ಹೇಗಿದ್ಲು ಅಂತ ನೀವೇ ನೋಡಿದ್ದೀರಾ ಅಂತ ಹೇಳೋಕೆ ಇಷ್ಟೆಲ್ಲ ಹೇಳಿದೆ. ತಗೊಳ್ಳಿ, ಇದರಲ್ಲಿ ವಿಡಿಯೋ ಇದೆ. ನೀವು ನಿಮ್ಮ ಮಗಳನ್ನು ಕಂಡ ಕ್ಷಣ ಇದರಲ್ಲಿ ಸೆರೆಯಾಗಿದೆ. ಹಾಸ್ಪಿಟಲ್ ಮ್ಯಾನೇಜ್ಮೆಂಟ್ ಜೊತೆಗೆ ರಿಕ್ವೆಸ್ಟ್ ಮಾಡಿ ತಗೊಂಡಿದ್ದು. ಅವನ ಮುಂದೆ ಇಟ್ಟಳು ಮೊಬೈಲ್. ನನ್ನಣ್ಣ ಕೊನೆಗೂ ಅಮ್ಮ ಬರಲಿಲ್ಲ ಅಂತ ಅವಳೋದ ಜಾಗಕ್ಕೆ ಹೋಗ್ಬಿಟ್ಟ. ಸದಾ ನನ್ನನ್ನು ಕಣ್ರೆಪ್ಪೆಯಂತೆ ಕಾಪಾಡ್ತೀನಿ ಅಂದವ ಹೋಗುವಾಗ ಮಾತ್ರ ನನ್ನ ಒಂಟಿಯಾಗಿ ಬಿಟ್ಟು ಹೋದ. ಕ್ಷಣ ಸುಧಾರಿಸಿ ಸಾಮ್ರಾಟ್ ಕಡೆ ತಿರುಗಿದ್ಲು. ಇನ್ನೂ ಕಲ್ಲಂತೆ ನಿಂತಿದ್ದ ಸಾಮ್ರಾಟ್ ಅವನ ಮುಖದಲ್ಲಿದ್ದ ಭಾವನೆ ಓದುವಲ್ಲಿ ಸೋತು ಬಿಟ್ಟಳು ಹೃದಯ. ದೊಡ್ಡ, ಇನ್ನೊಂದೆರಡು ದಿನ ಇದ್ದು ಹೋಗಬಹುದಲ್ಲ? ಪಂಚಮಿ ಮಾತಿಗೆ ಇವತ್ತಿದ್ರು ಇನ್ನೆರಡು ದಿನ ಇದ್ರೂ ಹೋಗಲೇಬೇಕಲ್ವಾ? ಮತ್ತೆ ಲಹರಿ ಬಂದರೆ ಹೊರಡೋಕೆ ಬಿಡೋಲ್ಲ ಬೇಸರದಲ್ಲಿ ನುಡಿದ್ರು ಮೋಹನ್. ಆದಿ ಲಯ ಇಬ್ಬರು ಬರ್ತಿದ್ದಾರೆ, ಹೇಗೋ ತೊಂದರೆ ಇಲ್ಲ. ಆಕಾಶ್ಗೆ ನೀನೇ ತಿಳಿಸು, ನಿಮ್ಮ ಅಣ್ಣನಿಗೆ ಅವನೇ ಹೇಳ್ತಾನೆ. ಹೇಳಿದವರು ಆದಿ ಕಡೆ ತಿರುಗಿ ಹೊರಡೋಣ್ವಾ ಕೇಳಿದರು. ಹಾಂ ದೊಡ್ಡಪ್ಪ, ಪಂಚಮಿ ಹುಷಾರು, ಒಂದು ವಾರ ಬಂದ್ಬಿಡ್ತೀವಿ ಹೇಳಿದವರು ಹೊರಟ್ಬಿಟ್ರು. ಅವರನ್ನು ಕಳಿಸಿ ಒಳಗೆ ಬಂದ ಪಂಚಮಿಗೆ ಚಿಂತೆಯಾಯಿತು. ಎಷ್ಟೊತ್ತು ಯೋಚಿಸಿದ್ರೂ ತಾನು ಮಾಡಿದ ನಿರ್ಧಾರವೇ ಸರಿ ಎಂದರಿತವಳು ಆಕಾಶ್ಗೆ ಫೋನಾಯಿಸಿದ್ಲು. ಅರ್ಧ ಗಂಟೆಯೊಳಗೆ ಬಂದಿದ್ದ ಆಕಾಶ್ ಹೆಂಡತಿ ಮಾತಿಗೆ ಮರುತ್ತರ ನೀಡದೆ ಒಪ್ಪಿಗೆ ಸೂಚಿಸಿದ್ದ. ಕ್ಷಿತ್ನ ವರ್ತನೆಗೆ ಕ್ಷಣ ಕರೆಂಟ್ ಹೊಡೆದ ಕಾಗೆಯಂತಿದ್ದ ಆತ್ಮಿ ವಾಸ್ತವಕ್ಕೆ ಬಂದ್ಲು. ತನ್ನ ತುಟಿಯನ್ನ ಬೆರಳುಗಳಿಂದ ಒಮ್ಮೆ ಮುಟ್ಟಿಕೊಂಡವಳ ಮುಖದಲ್ಲಿ ಲಜ್ಜೆ ಆವರಿಸಿತು. ಆದರೂ ಅಷ್ಟು ಸುಲಭವಾಗಿ ಕ್ಷಿತ್ ಮಹಾರಾಜ್ರನ್ನ ಸುಮ್ಮನೆ ಬಿಡೋದು ಅವಳ ಜಾಯಮಾನವೇ ಅಲ್ಲ. ಕ್ಷಣದಲ್ಲೇ ಸೀರಿಯಸ್ ಮುಖ ಹೊತ್ತು ಕೆಳಗೆ ನಡೆದ್ಲು. ಪಾರ್ಕಿಂಗ್ನಲ್ಲೇ ತಲೆ ಹಿಡಿದುಕೊಂಡು ಅತ್ತಿಂದಿತ್ತ ಓಡಾಡ್ತಿದ್ದ ಕ್ಷಿತ್. ಬಂದವಳೆ ಧಡಾರ್ ಎಂದು ಕಾರಿನ ಬಾಗಿಲು ತೆರೆದು ಕುಳಿತುಬಿಟ್ಲು. ಅವನು ಮಾತನಾಡದೆ ಕಾರ್ ಹತ್ತಿ ಸ್ಟಾರ್ಟ್ ಮಾಡಿದ್ದ. ಊಟ ತಡವರಿಸಿ ತಡವರಿಸಿ ನುಡಿದು ಕೇಳಿದ್ದ. ಇನ್ನೂ ಧುಮುಗುಡುವಂತೆ ಇದ್ದಳು. ಕೋಪದ ನೋಟ ಬೀರಿದ್ಲು. ತೆಪ್ಪಗಾದ ಅಲ್ಲಿಗೆ. ಸೀದಾ ಮನೆಗೆ ಬಂದರಿಬ್ರು. ಅಲ್ಲಿಯವರೆಗೂ ಇಬ್ಬರೂ ತುಟಿ ಬಿಚ್ಚಲಿಲ್ಲ. ಕಾರ್ ಇಳಿದು ಓಡುವ ನಡಿಗೆಯಲ್ಲಿ ಹೋಗುವಳನ್ನ ಕಾರ್ ಪಾರ್ಕ್ ಮಾಡಿ ಬಂದು ಅವಳ ಕೈ ಹಿಡಿದು ತನ್ನ ಬಳಿ ತಿರುಗಿಸಿಕೊಂಡು ಅಪ್ಪಿಕೊಂಡ.
I am sorry Aadmi, ನಿಜವಾದ ಪ್ರೀತಿನ ನಾನು ಅರ್ಥ ಮಾಡಿಕೊಳ್ಳಿಲ್ಲ ಎಂದು ಮಾತು ಇನ್ನೂ ಮುಂದುವರೆಸುವವನನ್ನು ತಡೆದ್ಲು. ಊಟ ತಿಂದು ಖಾಲಿ ಮಾಡಿದ್ದಕ್ಕೆ ಈ ಸಮಜಾಯಿಸಿ ಬೇಕಿಲ್ಲ. ನೀನು ಬೇಡ, ನಿನ್ನ ಸಾವಾಸನೂ ಬೇಡ, ಹೋಗು. ರೂಮಿಗೆ ಓಡಿದ್ಲು. ಅವಳ ಮಾತಿಗೆ ಅವಕ್ಕಾದ. ಅಲ್ಲ, ಇವಳಿಗೇನಾದರೂ ತಲೆ ಕೆಟ್ಟಿದ್ಯಾ? ಇಲ್ಲ ನಂಗೆ ತಲೆ ಕೆಟ್ಟಿದ್ಯಾ? ಅಯ್ಯೋ ಎಂದು ತಲೆ ಹಿಡಿದು ಕೂತನವನು. ಅರೆ, ಇಂದು ಅದ್ವಿ ಬರ್ತ್ಡೇ ಅಲ್ವಾ? ಸಂಜೆ ಅಣ್ಣ ಅತ್ತಿಗೆ ಸಮಾಧಿ ಬಳಿ ಹೋಗಬೇಕು ಅಂದಿದ್ಲು ಹೃದಯ. ಈ ಆತ್ಮಿನೂ ಹೀಗೆ ಹಾರಾಡ್ತಿದ್ದಾಳೆ, ಅವಳಿಗಾದರೂ ಹೆಲ್ಪ್ ಮಾಡೋಣ, ಬೇಸರದಲ್ಲಿದ್ದಾಳೆ. ಆದರೆ ನನಗೆ ಆ ಸೋ ಕಾಲ್ಡ್ ಗರ್ಲ್ ಫ್ರೆಂಡ್ ಬಿಟ್ಟೋಗಿದ್ದು ಇಷ್ಟೇನಾ ದುಃಖ? ಎಲ್ಲಕ್ಕಿಂತ ಈ ಆತ್ಮಿಗೆ ಹೀಗೆ ಮಾಡಿದೆ ಅನ್ನೋ ನೋವೇ ಜಾಸ್ತಿ ಇದೆ. ಇವನ ಅರ್ಥವಿಲ್ಲದ ಮಾತುಗಳು ಅವನಿಗೆ ಕನ್ಫ್ಯೂಸ್ ನೀಡಿದಂತಿತ್ತು. ಲೋ ಅಜಯ್, ಎಲ್ಲೋ ಈ ಪುಣ್ಯಾತ್ಮ, ಅವನ ನಂಬರ್ ಕೊಡು, ನಾನೇ ಕಾಲ್ ಮಾಡ್ತೀನಿ ಎನ್ನುವ ನತಾಲಿಯ ಮಾತಿಗೆ, ಬೇಡ ಬೇಡ, ಅವನು ಸ್ವಲ್ಪ ಅರ್ಜೆಂಟ್ ಕೆಲಸದಲ್ಲಿರ್ತಾನೆ, ಯಾಕೆ ಡಿಸ್ಟರ್ಬ್ ಎಂದ. ಹೋಗಲಿ, ಕಾಲ್ ಮಾಡಲ್ಲ, ಅಟ್ಲೀಸ್ಟ್ ನಂಬರ್ ಕೊಡು, ಇಲ್ಲ ಅಡ್ರೆಸ್ ಹೇಳು ಸಾಕು. ಅಡ್ರೆಸ್ಸಾ? ಬಾಯಿ ಅಗಲಿಸಿದ. ಬೇಡಮ್ಮ, ಸುಮ್ಮನೆ ಅವನ ಹತ್ರ ಯಾರು ಬೈಸ್ಕೋತಾರೆ. ಹೋಗಲಿ, ಎಣ್ಣೆ ಏನಾದರೂ ಇಟ್ಟಿದ್ಯಾ? ಫ್ರಿಡ್ಜ್ ತಡ್ಕಾಡಿದ್ಲು. ಬೆಳಗ್ಗೆ ಬೆಳಗ್ಗೆನೇನಾ? ತಾವು ಮಹಾನ್ ಕುಡ್ಕಿ ಅಂತ ಗೊತ್ತು, ಆದರೆ ಈ ಟೈಮ್ನಲ್ಲಿ ಕುಡ್ಕಿ ಅಂದರೆ ನಾಲ್ಕು ತದಕ್ ಬಿಡ್ತೀನಿ, ಇವಾಗ ಟೆನ್ಷನ್ನಲ್ಲಿದ್ದೀನಿ, ಪ್ಲೀಸ್ ಕಣೋ ಒಂದೇ ಪೆಗ್ ಎಂದಳು. ಗೊತ್ತು ಗೊತ್ತು ತಾವು ಎಷ್ಟು ಪೆಗ್ ಹಾಕ್ತೀರಾ ಅಂತ. ಹೌದು, ಎಲ್ಲಿ ಇನ್ನಿಬ್ರು? ಒಬ್ಬಳೇ ಬಂದಿದ್ಯಾ ಕೇಳಿದ್ದ. ಅವ್ರು ನಾಡಿದ್ದು ಬರ್ತಾರೆ, ನಾನೇ ವಿಜಯ್ನ ಮಾತಾಡ್ಸೋಕೆ ಬೇಗ ಬಂದೆ. ಎಷ್ಟೇ ಆದರೂ ನನ್ನ ಬೇಬಿ ಅಲ್ವಾ? ಅಷ್ಟೇನು ನಾಚಿಕೆ ಕಾಣಲಿಲ್ಲ ಅವಳ ಮುಖದಲ್ಲಿ, ಅವಳ ಗುಣವೇ ಹಾಗೆ. ಅವನಿಗೆ ಮದುವೆ ಆಗಿದೆ, ಮುದ್ದಾದ ಮಗಳು ಇದ್ದಾಳೆ ಗೊತ್ತಾ ಎಂದ. ಇರಲಿ ಬಿಡು, ಅದರಿಂದ ನನಗೇನು ಪ್ರಾಬ್ಲಮ್ ಇಲ್ವಲ್ಲ. ಗ್ಲಾಸ್ಗೆ ಬಗ್ಗಿಸುತ್ತಾ ನುಡಿದ್ಲು ಕೂಲಾಗಿ. ತಲೆ ತಲೆ ಚಚ್ಚಿಕೊಂಡ ಅಜಯ್. ನೋಡು ಅಜಯ್, ನನಗೆ ನಿಮ್ಮೆಲ್ಲ ನಾಟಕಗಳು ಗೊತ್ತು ಅಲ್ಲ, ನೀವ್ಯಾಕೆ ನನ್ನ ಭಾವನೆಗಳಿಗೆ ಬೆಲೆ ಕೊಡೋಲ್ಲ? ನಾನು ಜಸ್ಟ್ ಲವ್ ಮಾಡ್ತೀನಿ ಅವನನ್ನು ಅಷ್ಟೇ. ಅಯ್ಯೋ, ನಿನ್ನ ಬಾಯಿಗಿರೋ ಬರೋ ರಮ್ಮೆಲ್ಲ ಸುರಿಯ, ಹಾಗೆಲ್ಲ ಮದುವೆಯಾಗಿ ಸಂಸಾರ ಮಾಡೋ ಗಂಡಸ್ರನ್ನ ಆ ದೃಷ್ಟಿಯಲ್ಲಿ ನೋಡಬಾರ್ದು ನತಾ ಎಂದ ಬುದ್ಧಿ ಮಾತು ಹೇಳುವಂತೆ. ಸಾಕು ಮಾಡು ಅಜಯ್, ನಿನಗೆ ಗೊತ್ತು ಸಾಮ್ರಾಟ್ಗೆ ಅವನ ಹೆಂಡತಿ ಇಷ್ಟ ಇಲ್ಲ ಅಂತ. ನಾನು ಅವನನ್ನು ತುಂಬ ಹತ್ರದಿಂದ ನೋಡಿದ್ದೀನಿ. ವಾರೆವ್ವ, ಎಂತಹ ಅದ್ಭುತ ವ್ಯಕ್ತಿತ್ವ ಅವನದು, ಗಂಡಸರೆಂದರೆ ಅವನಂತಿರಬೇಕು ಎಂದಳು. ಈ ಜನ್ಮದಲ್ಲಿ ನಿನಗೆ ಬುದ್ಧಿ ಬರಲ್ಲ, ಭವಿಷ್ಯ ನುಡಿದ ಅಜಯ್. ಬೇಕಿಲ್ಲ, ಇರೋ ಬುದ್ಧಿನೇ ಇನ್ನೂ ಖರ್ಚಾಗ್ತಿಲ್ಲ. ಒಂದು ಪೆಗ್ ಹಾಕಿದ್ಲು. ನೀನೇನು ಯೋಚಿಸ್ಬೇಡ, ನಾನು ಸಾಮ್ರಾಟ್ನ ಮಾತ್ರ ಲವ್ ಮಾಡೋದು, ನಿನ್ನಲ್ಲ, ಅವನ ಹೆಗಲ ಮೇಲೆ ಕೈ ಹಾಕಿ ಹೇಳಿದ್ಲು. ಹೆದರಿದಂತೆ ನಟಿಸಿದವನು, ಬೇಡಮ್ಮ ಬೇಡ ನಿನ್ನ ಸಹವಾಸ, ಬರೀ ನಿನ್ನ ಜೊತೆಗೆ ಪಕ್ಕ ನಿಂತಿದ್ದ ಫೋಟೋ ನೋಡಿನೇ ನನ್ನ ಹೆಂಡತಿ ಒಂದು ವಾರ ಬೆಡ್ರೂಮ್ ಸೇರಿಸಿಲ್ಲ, ಇನ್ನು ನೀನು ಹೀಗಂದರೆ ಡೈವರ್ಸ್ ಗ್ಯಾರಂಟಿ.
ನಾನಂತವಳಲ್ಲ ಬಿಡೋ ಎಂದ್ಲು. ಗೊತ್ತು ಗೊತ್ತು, ಗಂಡು ಬೀರಿ ಅಂತ ಅವನೆಂದ. ಪ್ಲೀಸ್ ಕಣೋ, ನನ್ನ ಸಾಮ್ರಾಟ್ ಹತ್ರ ಕರ್ಕೊಂಡು ಹೋಗು ಗೋಗರೆದಳು. ಅವಳಿಗೆ ಸಾಮ್ರಾಟ್ ಸುಳಿವು ತಿಳಿಯುವುದೇನು ಕಷ್ಟವಲ್ಲ, ಆದರೂ ರಿಸ್ಕ್ ತೆಗೆದುಕೊಳ್ಳುವವಳಲ್ಲ. ಸಂಜೆ ಹೋಗೋಣ ಎಂದ. ಪ್ರಾಮಿಸ್ ಪ್ರಾಮಿಸ್ ನೀಡಿಯೇ ಬಿಟ್ಟ. Thank you ಎಲ್ಲರಿಗೂ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ.